Congress ನವರು ಸುಳ್ಳುಗಳನ್ನ, ಅಸತ್ಯಗಳನ್ನ ಹರಿಬಿಡೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ಅವರು social media is very strong nowadays. ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ನಾನು ನಿನ್ನೆವರೆಗೆ ಒಂದು ವಿಡಿಯೋ ನೋಡಿದೆ ನಾನು. ಮಾನ್ಯ ಅಮಿತ್ ಶಾ ಅವರು ತೆಲಂಗಾಣದಲ್ಲಿ ಒಂದು ಭಾಷಣ ಮಾಡ್ತಾರೆ. ಅವ್ರು ಹೇಳ್ತಾರೆ, Congress ನವರು ನಮ್ಮನ್ನ ಯಾವಾಗಲೂ ಕೂಡ bjp ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ತೆಗೆದು ಬಿಡ್ತಾರೆ, ಮೀಸಲಾತಿ ತೆಗೆದು ಬಿಡ್ತಾರೆ, SC STಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ತೆಗಿತಾರೆ ಅಂತಕ್ಕಂಥ ಮಾತನ್ನ Congress ನಮ್ಮ ಮೇಲೆ ಅಪಾದನೆ ಮಾಡ್ತಾರೆ ಅಂತ ಅವರು ಭಾಷಣ ಮಾಡಿದ್ದಾರೆ. ಅವ್ರು ಭಾಷಣ ಮಾಡಿದ್ರೆ ಇವ್ರು ಏನ್ ಮಾಡಿದ್ರು ಅಂತಂದ್ರೆ, ಈ ಕಡೆ ಮೀಸಲಾತಿಯನ್ನ ತೆಗೆಯೋ ವಿಷಯ ಆ ಕಡೆ ತೆಗೆದು ಬಿಡ್ತಾರೆ ಅನ್ನೋದು ಇಷ್ಟನ್ನ ಮಾತ್ರನೇ ಕಟ್ ಮಾಡಿ, ಹಿಂದೆ ಯಾರು ಹೇಳಿದ್ರು ಯಾತಕ್ಕೆ ಹೇಳಿದ್ರು ಅನ್ನೋದನ್ನ ಬಿಟ್ರು, ಬರೀ ಅಷ್ಟನ್ನೇ ಹರಿಬಿಟ್ರು. ದಲಿತರು ಅವರಿಗೆಲ್ಲ ಏನಂತಂತಂದ್ರೆ, ನಿಮ್ಮ ಮೀಸಲಾತಿ ತೆಗೆದು ಬಿಡ್ತಾರೆ ಅಂತಂದ್ರೆ ಸಿಟ್ಟು ಬರ್ತದೆ, ಸಂವಿಧಾನ ತೆಗಿತಾರೆ ಅಂತಂದ್ರೆ ಸಿಟ್ಟು ಬರ್ತದೆ. ಆದ್ರೆ ಸುಳ್ಳುಗಳನ್ನ ಹರಿಬಿಟ್ಟು ಆ ವಿಡಿಯೋನ ಪೂರ್ತಿಯಾಗಿ ಬಿಡಬೇಕಾಗಿತ್ತು, ಅದರಲ್ಲಿ ಏನಿದೆ ಅನ್ನೋದು ಗೊತ್ತಾಗೋದು. ಆದ್ರೆ ಅಷ್ಟನ್ನೇ ಕಟ್ ಮಾಡಿ ಬಿಟ್ರು. ಅದಾದ ನಂತರ ಪಾರ್ಲಿಮೆಂಟ್ನಲ್ಲಿ ಮಾನ್ಯ ಮೋದಿಜಿ ಅವರು ಒಂದು ಭಾಷಣ ಮಾಡ್ತಾ ಹೇಳ್ತಾರೆ, ನೆಹರೂರವರ ಕಾಲದಲ್ಲಿ ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ ನೆಹರು ಅವರು, ಈ ಮೀಸಲಾತಿಯ ಇದು ಸರಿಯಾದ ಕ್ರಮ ಅಲ್ಲ, ಮೀಸಲಾತಿಗೆ ನನ್ನ ಬದ್ಧತೆ ಇಲ್ಲ, ನಾನು ಅದನ್ನ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ಯಾಕೆಂದ್ರೆ ಇದರಿಂದ ದೇಶದ ಅಭಿವೃದ್ಧಿ ಕುಂಠಿತ ಆಗ್ಬಿಡ್ತದೆ, ಅದಕ್ಕೆ ನೀವು ಯೋಚನೆ ಮಾಡ್ರಿ, ಇದನ್ನು ಮುಂದುವರಿಸೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಪತ್ರ ಬರೆದಿರ್ತಾರೆ. ಅದು ರೆಕಾರ್ಡಲ್ಲಿ ಸಿಗುತ್ತೆ. ಅದನ್ನ ಏನ್ ಮಾಡ್ತಾರೆ ನೋಡಿ, ಈ ರೀತಿ ಆ ಕಾಲದಲ್ಲಿ ನೆಹರು ಅವರು ಹೇಳಿದ್ರು ಅನ್ನೋದನ್ನ ನಾನು ಅದನ್ನ ಜನ ಇದ್ರ ಮುಂದೆ ಹೇಳ್ತೀನಿ, ಅನುವಾದವನ್ನ ಮಾತ್ರ ಓದ್ತೇನೆ ಅಂತೇಳಿ ಓದ್ತಾರೆ. ಅನುವಾದವನ್ನು ಓದುವಾಗ ಇಷ್ಟೆಲ್ಲ ಹೇಳಿದ್ದನ್ನ ಕಟ್ ಮಾಡೋದಿಲ್ಲ, ಇದು ವಿಡಿಯೋ ಹಾಕೋದಿಲ್ಲ. ಅಲ್ಲಿ ಏನ್ ಹೇಳ್ತಾರೆ ಇವರು ನೋಡಿ, ಈ ಮೀಸಲಾತಿ ಸರಿಯಾದ ಕ್ರಮ ಅಲ್ಲ, ಇದನ್ನ ನಾನು ಒಪ್ಪೋದಿಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ನಾನು ಮುಂದುವರಿಸದೆ ತೆಗಿತೇವೆ ಅಂತಕ್ಕಂಥ ಮಾತನ್ನ ಎಷ್ಟು ಹೇಳ್ತಾರೋ ಅದನ್ನ ಕಟ್ ಮಾಡಿ ಹಾಕ್ತಾರೆ. ಜನ ಏನ್ ತಿಳ್ಕೊಳ್ತಾರೆ ಇದನ್ನ? ಈ ರೀತಿ ತಪ್ಪು ಕಲ್ಪನೆಗಳನ್ನ ಅಭಿಪ್ರಾಯ ಬರೋ ರೀತಿಯಲ್ಲಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ Congress ನವರು ಮಾಡ್ತಿದ್ದಾರೆ. ಇದಕ್ಕೆ ಯಾರು ಇದನ್ನ ಎಡಿಟ್ ಮಾಡಿದ್ರು ಅದಕ್ಕೆ ಕಂಪ್ಲೇಂಟ್ ಕೊಟ್ಟಾಗಿದೆ. ಈಗಾಗಲೇ ಆ ದೆಹಲಿಯಲ್ಲಿಯೂ ಕೂಡ ಕಂಪ್ಲೇಂಟ್ ಆಗಿದೆ, ಆಂಧ್ರ ಪ್ರದೇಶದಲ್ಲೂ ಕೂಡ ಕಂಪ್ಲೇಂಟ್ ಆಗಿದೆ. ಈಗ ಅವರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಹೇಳಿ ನಡೆದಿದೆ. ಅದನ್ನ ಸೈಬರ್ ಕ್ರೈಮ್ ಪೊಲೀಸ್ನವರು ಇದು ಮಾಡ್ತಿದ್ದಾರೆ. ಹೀಗೆ ತಪ್ಪು ಅಭಿಪ್ರಾಯಗಳನ್ನ, ಕಲ್ಪನೆಗಳನ್ನ ಹುಟ್ಟಿಸ್ತಕ್ಕಂಥ ಕೆಲಸವನ್ನ Congress ಮಾಡ್ತಾ ಇದೆ. ಇದು ಯಾರಿಗೆ ಆದ್ರೂ ಕೂಡ ಇದು ಸೂಕ್ತವಾದ ಇದಲ್ಲ. ಈ ರೀತಿ ಯಾರೂ ಮಾಡಬಾರ್ದು, ನಾವು ಮಾಡಬಾರ್ದು, ಅವರು ಮಾಡಬಾರ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 50 ವರ್ಷಗಳಿಂದ ನಡೀತದ್ದು ಜನಸಂಖ್ಯೆಗೆ ಆಧಾರವಾಗಿ ಮೀಸಲಾತಿಯನ್ನು ಹೆಚ್ಚಿಸಬೇಕು ಅಂತೇಳಿ. ಎಸ್ ಟಿಗಳಿಗೆ ಕೇವಲ 3% ಇತ್ತು, 7% ಮಾಡಿದ್ದು bjp. 15% ಇದ್ದ ಎಸ್ ಸಿ ಮೀಸಲಾತಿಯನ್ನು 17%ಗೆ ಹೆಚ್ಚಿಸಿದ್ದು bjp. ಮತ್ತೆ Congress ಮಾಡಿದ್ದೇನು? ಸಂವಿಧಾನಕ್ಕೂ ದ್ರೋಹ ಮಾಡಿರ್ತಕ್ಕಂಥದ್ದು Congress ಹೊರತು bjp ಅಲ್ಲ. ಇಂಥ ಕೆಲಸಗಳನ್ನ ಮಾಡ್ಲಿಕ್ಕೆ ತಾಕತ್ತಿರೋದು Congress ಹೊರತು bjp ಇಂಥವುಗಳಲ್ಲ. ನಮಗೆ ಏನು ಅಂಬೇಡ್ಕರ್ ಅವರು ಬರೆದಿದ್ದಾರೆ ಅದೇ ಇರ್ತದೆ. ಆದ್ರೆ ತಿದ್ದುಪಡಿಗಳು ಸಹಜ.
ಅಲ್ಲ, ನಿಮ್ಮ ಎಂಪಿಗಳ ಕೆಲವು ಜನ 400 ನಮ್ಮ ಸ್ಥಾನ ಬಂದ್ರೆ ನಾವು ಸಂವಿಧಾನ ಬದಲಿಸ್ತೀವಿ ಅಂತ ಈಗ ಅನಂತಕುಮಾರ್ ಹೆಗಡೆ ಹೇಳಿದ್ರು. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಹೇಳ್ತಾರಲ್ಲ.
ನಾವು ಅವ್ರನ್ನೇ ಬದಲಿಸ್ಬಿಟ್ವಲ್ಲ.
ಈಗ ಅಲ್ಲ, ಅನಂತಕುಮಾರ್ ಹೆಗಡೆ ಅವ್ರದ್ದು ಪಕ್ಷದ ನಿರ್ಧಾರ ಅಥವಾ ವೈಯಕ್ತಿಕ ಅನಿಸುತ್ತೆ?
ನೀವು ಅವರು ವೈಯಕ್ತಿಕನೇ ಹೇಳಿದ್ದು. ಆದ್ರೂ ಕೂಡ ಪಕ್ಷ ಅದನ್ನ ತೀಕ್ಷ್ಣವಾಗಿ ತೆಗೆದುಕೊಳ್ತು. ಯಾರು ಬದಲಿಸ್ತೀವಿ ಅಂತ ಅವ್ರು ಹೇಳಿದ್ರು, ನಾವು ಅವ್ರನ್ನೇ ಬದಲಿಸ್ಬಿಟ್ವಲ್ಲ. Congress ನವರು ಮಾಡಿದ್ರ? ಇಲ್ಲೇ ಹೇಳ್ತೀನಿ ನಾನು, ನಮ್ಮ bayyapur ಅವರು ಸ್ಟೇಟ್ಮೆಂಟ್ ಕೊಟ್ರು ಒಂದು ವರ್ಷದ ಹಿಂದೆ ಅಂತ, 6 ತಿಂಗಳ ಅಥವಾ ಒಂದು ವರ್ಷದ ಹಿಂದೆ. ಇವತ್ತು ನನ್ನ ಹತ್ರ ಅದರ ಇದಿದೆ. ಸಂವಿಧಾನ ಬದಲಾವಣೆ ಆಗಲೇಬೇಕು.
ಅವ್ರು ಹೇಳಿದ ಹೇಳಿಕೆನೂ ಇದೆ.
Congress ನವರು ಇದಕ್ಕೆ ಉತ್ತರ ಕೊಟ್ಟಿದ್ದಾರಾ? ಅವ್ರು ಹೇಳಿದ್ದಾರೆ. bayyapur ಅವ್ರದ್ದು ಸ್ಟೇಟ್ಮೆಂಟ್, ಅವ್ರ ವಿಡಿಯೋನೂ ಇದೆ ನನ್ನ ಹತ್ರ.